ಇಡೀ ರಾಜ್ಯ ಗಮನಿಸ್ತಾ ಇದೆ ಇವತ್ತು ಸರ್ಕಾರ ಯಾವ ನಿರ್ಧಾರಕ್ಕೆ ಬರುತ್ತೆ ಅಂತ. ಸಿದ್ದರಾಮಯ್ಯನವರು ಕೇಳಿದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಆರಂಭದಿಂದಲೂ ಕೂಡ ಇದೇ ಮಾತನ್ನು ಹೇಳ್ತಾ ಇದ್ದಾರೆ, ಇದು ಜಾತಿ ಗಣತಿ ಅಲ್ಲ, ಇದು ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಮಾತ್ರ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಜೊತೆಗೆ ಇವತ್ತೇನು ವಿಶೇಷ ಸಭೆಯನ್ನು ಕರೆದಿದ್ದೀವಿ ನಾವು, ಸಂಪುಟ ಸಭೆ, ಅದರಲ್ಲಿ ಎಲ್ಲರೂ ಕೂಡ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬಹುದು, ಮಂತ್ರಿಗಳಿಗೆ ಆ ಅವಕಾಶ ಇದೆ ಅನ್ನುವಂಥ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇನ್ನು ಡಿ.ಕೆ. ಶಿವಕುಮಾರ್ ಅವ್ರದ್ದು ಹೆಂಗೆ ಅಂದರೆ ಅನ್ನಂಗಿಲ್ಲ ಅನುಭವಿಸಂಗಿಲ್ಲ ಅಂತ ಒಂದು ಸ್ಥಿತಿ. ಒಂದು ಕಡೆಗೆ ಏನು ಅಂದರೆ ಇದರ ವಿರುದ್ಧವಾಗೂ ನಿಲ್ಲಂಗಿಲ್ಲ ಅಥವಾ ಪರವಾಗೂ ಕೂಡ ದಿಟ್ಟವಾಗಿ ಮಾತಾಡಂಗಿಲ್ಲ ಅಂತ ಒಂದು ಸ್ಥಿತಿನಲ್ಲಿ ಡಿ.ಕೆ. ಶಿವಕುಮಾರ್ ಇದ್ದಾರೆ. ಇಬ್ಬರು ನಾಯಕರು ಏನು ಹೇಳಿದ್ದಾರೆ ಬನ್ನಿ ನೋಡೋಣ.
ಮೀಟಿಂಗ್ ಕರೆದಿದ್ದೀವಿ ರೀ, ಅವರು is not a cabinet minister. ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ. ಅದಕ್ಕೆ ಎಲ್ಲ ಮಿನಿಸ್ಟರ್ಗಳಿಗೂ ಒಂದೇ ಸಬ್ಜೆಕ್ಟ್ ಇಟ್ಕೊಂಡಿದ್ದೀವಿ. ಜಾತಿ, ಆ ಜಾತಿ ಗಣತಿ ಎಲ್ಲ ಅದು ನಿಜ ಹೇಳಬೇಕು ಅಂದರೆ socio economic survey ಅದನ್ನು ಇಟ್ಕೊಂಡಿದ್ದೀವಿ. ಚರ್ಚೆ ಮಾಡಿ will take a decision.
ನಾವು ಹೋಗುವ ಅವಶ್ಯಕತೆ ಇಲ್ಲ, ಯಾರು ದಣು ತಗೊಳ್ಳೋದು ಅವಶ್ಯಕತೆ ಇಲ್ಲ.
ಯಾರಿಗೂ ನೋವಾಗಲ್ಲ, ಯಾರಿಗೂ ಅನ್ಯಾಯ ಆಗಲ್ಲ ಬಿಡಿ.
ಪಾಪ ಕೆಲವು ರಾಜಕಾರಣ ಮಾಡೋರು ಮಾಡ, ನೀವ್ ಏನ್ ಹೇಳಿದ್ರು ಮಾಡೇ ಮಾಡ್ತಾರೆ, ಏನು ಮಾಡಕ್ಕಾಗಲ್ಲ. ರಾಜಕಾರಣ ಮಾಡೋರು ಮಾಡ್ತಾರೆ. ನಮ್ ಡ್ಯೂಟಿ ಇದೆ, ರಾಜ್ಯದ ಜನತೆ ನಮ್ಮ ಮೇಲೆ ವಿಶ್ವಾಸ ಇಟ್ಟವ್ರೆ, ಎಲ್ಲರಿಗೂ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ.
ಸೊ ನಾಯಕರು ಈಗೇನು ಇಷ್ಟು ಕೂಲಾಗಿ ಮಾತಾಡ್ತಾ ಇದಾರಲ್ಲ, ಅಂದರೆ ಹೇಳುವಂಥ ಪ್ರಯತ್ನ ಮಾಡ್ತಾ ಇದಾರಲ್ಲ, ಅವ್ರ ಮನಸ್ಸು ಹಂಗಿದೆ ಅಂತ ಅನ್ಕೋಬೇಡಿ. ಮನಸ್ಸಲ್ಲಿ ಸುನಾಮಿ ಇದ್ದಿದೆ, ಮನಸ್ಸಲ್ಲಿ ಬಿರುಗಾಳಿ ಇದ್ದಿದೆ, ಆದರೆ ಮುಖದಲ್ಲಿ ತೋರಿಸ್ಕೊಳ್ಳಂಗಿಲ್ಲ ಅಂತ ಒಂದು ಸ್ಥಿತಿನಲ್ಲಿ ನಾಯಕರುಗಳಿದ್ದಾರೆ. ಈ ಜಾತಿ ಅನ್ನುವಂಥದ್ದು ಇದೆಯಲ್ಲ, ಅದನ್ನು ಯಾವಾಗ ಮುಟ್ಟದಾಗಲೂ ಕೂಡ ಇದೇ ರೀತಿಯ ಸ್ಥಿತಿನೇ. ಅಂದರೆ ಯಾವ ರೀತಿ ಹೆಂಗೆ ತಿರುಗಿಸಿಟ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಸುಂಟ್ರ ಗಾಳಿ ನಡುವೆ ಸಿಕ್ಕಾಕೊಂಡಂಗೆ ಎಲ್ಲಿಗೆ ಹೋಗಬೇಕಾದ್ರೂ ಬೀಳ್ಬೋದು ಒಂದು ವ್ಯವಸ್ಥೆ ಅನ್ನುವಂಥದ್ದು. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಭಾಳ ಗಮನಿಸಬೇಕಾದಂಥ ಸಂಗತಿ ಏನು ಅಂತಂದರೆ, ಈ ಜಾತಿ ವಿಚಾರಕ್ಕೆ ಕೈ ಹಾಕಿ ಯಾರ್ಯಾರು ಏನೇನು ಮಾಡ್ಕೊಂಡಿದ್ದಾರೆ ಹಿಂದೆ, ಅದಕ್ಕೊಂದು ದೊಡ್ಡ ಇತಿಹಾಸ ಇದೆ, ನಂಬರ್ 1. ಜೊತೆಗೇನು ಅಂತಂದರೆ ಈ ನಾಯಕರುಗಳ ಸ್ಥಿತಿ ನೋಡಿ, ಈಗ ತಾವು ನಿರೀಕ್ಷೆ ಮಾಡಿರೋದಕ್ಕಿಂತ ಹೆಚ್ಚಿನ ಬೂಮ್ರಾಂಗ್ ಆಗ್ತಾ ಇದೆ ಅನ್ನುವಂಥದ್ದು ತುಂಬ ಸ್ಪಷ್ಟವಾಗುತ್ತಿದೆ. ಹಾಗಾಗಿನೇ ಇವತ್ತು ವಿಶೇಷ ಸಂಪುಟ ಸಭೆಯನ್ನು ಕರೆದಿರುವಂಥದ್ದು. ಈ ವಿಶೇಷ ಸಂಪುಟ ಸಭೆಯಲ್ಲಿ ಎಲ್ಲವನ್ನೂ ಕೂಡ ಸುದೀರ್ಘವಾಗಿ ಚರ್ಚೆ ಮಾಡ್ತೀವಿ, ಇದೊಂದೇ ವಿಚಾರವನ್ನು ಇಟ್ಕೊಂಡಿದ್ದೀವಿ ಅನ್ನೋದ್ರ ಮುಖಾಂತರ ಇದರ ಇಂಪಾರ್ಟೆನ್ಸ್ ಏನು ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ಪ್ರಸನ್ನ, ಈ ಎರಡು ಅಲುಗಿನ ಕತ್ತಿ ಅದನ್ನು ನಾವು ಹೇಳ್ತೀವಿ, ನಾವು ಏನು ಅಂತಂದರೆ ಈ ಟೂ ಎಡ್ಜಸ್ ಸ್ವರ್ಡ್ ಅಂತೀವಲ್ಲ, ಇದು ಎರಡು ಅಲುಗಿನ ಕತ್ತಿ ಅಲ್ಲ, ಇದು ಏನು ಅಂತಂದರೆ ಇದು ಎರಡು ತಲೆಯ ಸರ್ಪ. ಈ ಕಡೆಗೆ ಹಿಡ್ಕೊಂಡವ್ರಿಗೂ ಕಚ್ಚೋದು ಗ್ಯಾರಂಟಿ, ಈ ಕಡೆಗೆ ಇದ್ದಂಥವ್ರಿಗೂ ಕಚ್ಚುವಂಥದ್ದು ಗ್ಯಾರಂಟಿ. ಇಂಥ ಸಂದರ್ಭದಲ್ಲಿ ಬಚಾವಾಗುವಂಥ ಬಗೆ ಹೇಗೆ ಅನ್ನುವಂಥದ್ದೇ ವೆರಿ ಇಂಪಾರ್ಟೆಂಟ್. ಈ ಮೂರು ದಿನಗಳಲ್ಲಿ ನಾಯಕರ ಸ್ಟೇಟ್ಮೆಂಟ್ಗಳನ್ನು ಗಮನಿಸ್ಬಿಟ್ರೆ, ಸಮಾಜದ ಪ್ರತಿನಿಧಿಗಳ ಸ್ಟೇಟ್ಮೆಂಟ್ಗಳನ್ನು ಗಮನಿಸಿದರೆ, ಸ್ವಾಮೀಜಿಗಳ ಮಾತುಗಳನ್ನು ಗಮನಿಸಿದರೆ ಇದರ ತೀವ್ರತೆ ಎಲ್ಲಿಂದ ಎಲ್ಲಿಗೆ ಹೋಗಿ ನಿಲ್ಲಬಹುದು ಅನ್ನೋದು ತುಂಬ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಅದಕ್ಕೋಸ್ಕರನೇ ಇವತ್ತು ವಿಶೇಷ ಸಂಪುಟ ಸಭೆ ಏನೇನು ನಡಿಬಹುದು ಇವತ್ತು.
ರಂಗನಾಥ್, ಕೇವಲ ಜಾತಿ ಜನಗಣತಿ ಅನ್ನುವಂಥದ್ದು ಅಂಕಿ ಸಂಖ್ಯೆಗಳ ಆಟ ಆಗಿದ್ರೆ ಈ ರೀತಿಯ ಭಾವನೆಗಳು ವ್ಯಕ್ತವಾಗ್ತಿರ್ಲಿಲ್ಲ. ಆದರೆ ಜಾತಿ ವ್ಯವಸ್ಥೆ ಅನ್ನುವಂಥದ್ದೇ ಅತ್ಯಂತ ಸಂಕೀರ್ಣವಾದದ್ದು. ಈ ಕಾರಣಕ್ಕೋಸ್ಕರ ಯಾವುದೇ ನಾಯಕರು ಯಾವುದೇ ರೀತಿ ಪ್ರತಿಕ್ರಿಯಿಸಿದ್ರು ಕೂಡ ಮುಂದಿನ ದಿನಗಳಲ್ಲಿ ಅದು ಅವರಿಗೆ ಉಲ್ಟಾ ಹೊಡೆಯಬಹುದು ಅನ್ನುವಂಥ ರೀತಿಯ ಆತಂಕ ಸಹಜವಾಗಿಯೇ ಕಾಡ್ತಾ ಇದೆ. ಇದೇ ಕಾರಣಕ್ಕೋಸ್ಕರ ಇವತ್ತು ವಿಶೇಷ ಸಚಿವ ಸಂಪುಟ ಸಭೆಯನ್ನು ಕೂಡ ಕರೆಯಲಾಗಿದೆ. ಸಂಜೆ 4 ಗಂಟೆಗೆ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕರೆದಿರುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಬೇರೆ ಯಾವುದೇ ಅಜೆಂಡಾಗಳಿಲ್ಲ, ಕೇವಲ ಜಾತಿ ಜನಗಣತಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ಚರ್ಚೆ ಮಾಡಬೇಕು ಅಂತ ಹೇಳಿ ಸಚಿವರಿಗೆ ಸೂಚನೆಯನ್ನ ಕೊಡಲಾಗಿದೆ. ಈಗ ಸಿಕ್ಕಿರುವಂತಹ ಅಂಕಿಅಂಶಗಳ ಪ್ರಕಾರ ಹಲವಾರು ಮಂದಿ ಸಚಿವರು, 10ಕ್ಕೂ ಹೆಚ್ಚು ಮಂದಿ ಸಚಿವರು ತಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತು ಸಮುದಾಯದ ಒತ್ತಡಗಳು ಕೂಡ ಇದ್ದಾವೆ. ಒಂದು ಕಡೆ ಲಿಂಗಾಯತ ಮತ್ತು ಒಕ್ಕಲಿಗ ಸಚಿವರಿಗೆ ನೀವು ನಮ್ಮ ಸಮುದಾಯದ ಹಿತರಕ್ಷಣೆಯನ್ನ ಮಾಡದೆ ಹೋದ್ರೆ ರಾಜೀನಾಮೆಯನ್ನು ಕೊಡುವಂಥದ್ದು ಸೂಕ್ತ ಅನ್ನುವಂತಹ ಮಟ್ಟಿಗಿನ ಒತ್ತಡಗಳು ಕೂಡ ಸೃಷ್ಟಿಯಾಗಿದ್ದಾವೆ. ಇನ್ನು ಉಳಿದಂತೆ ಮೀಸಲಾತಿಯ ಪ್ರಮಾಣ ಹೆಚ್ಚಳಕ್ಕೂ ಕೂಡ ಸಾಕಷ್ಟು ವಿರೋಧಗಳಿದ್ದಾವೆ. ಕ್ಯಾಟಗರಿಯನ್ನ ಮಾಡಿದರ ಬಗ್ಗೆಯೂ ಕೂಡ ಸಾಕಷ್ಟು ಆಕ್ಷೇಪಣೆಗಳಿದ್ದಾವೆ. ಒಂದಷ್ಟು ಜಾತಿಗಳನ್ನ ಮುಂಚೆ ಇಲ್ಲದೆ ಇರುವಂತಹ ಜಾತಿಗಳನ್ನ ಕ್ಯಾಟಗರಿಗಳಿಗೆ ಸೇರಿಸಿದರ ಬಗ್ಗೆಯೂ ಕೂಡ, ಕ್ಯಾಟಗರಿ 1 ಮತ್ತು ಕ್ಯಾಟಗರಿ 2ಗೆ ಸೇರಿಸಿದ್ರ ಬಗ್ಗೆಯೂ ಕೂಡ ಸಾಕಷ್ಟು ಆಕ್ಷೇಪಣೆಗಳಿದ್ದಾವೆ. ಇದು ಕೇವಲ ಅಂಕಿ ಸಂಖ್ಯೆಯ ಆಟ ಅಲ್ಲ, ಮೀಸಲಾತಿಯ ಪ್ರಮಾಣವನ್ನು ಹೆಚ್ಚಳ ಮಾಡಿ ಸುಮ್ಮನಾಗೋದಕ್ಕೆ ಸಾಧ್ಯವಿಲ್ಲ. ಮುಂದಿನ ಚುನಾವಣೆಯನ್ನ ಮುಂದಿನ 10-15 ವರ್ಷದ ರಾಜಕೀಯವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಕಾಂಗ್ರೆಸ್ನ ನಾಯಕರು ಒಂದಷ್ಟು ತೀರ್ಮಾನಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಇದೇ ಕಾರಣಕ್ಕೋಸ್ಕರ ಇವತ್ತು ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಖಂಡತುಂಡವಾಗಿ ಕೆಲವೊಂದಿಷ್ಟು ಸಚಿವರು ಇದನ್ನ ವಿರೋಧಿಸುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಇಲ್ಲದೆ ಹೋದ್ರೆ ತಮ್ಮ ಸಮುದಾಯದ ನಾಯಕರಿಗೆ ಏನು ಉತ್ತರ ಕೊಡಬೇಕು ಅನ್ನುವಂಥ ರೀತಿಯ ಇಕ್ಕಟ್ಟಿನ ಪರಿಸ್ಥಿತಿ ಎದುರಾಗುತ್ತೆ. ಇಲ್ಲಿ ಸಿಎಂ ಸಿದ್ದರಾಮಯ್ಯನವರು ಒಂದು ಸ್ಪಷ್ಟ ನಿಲುವಿಗೆ ನಿಂತಿದ್ದಾರೆ. ಅದು ಜಾತಿ ಜನಗಣತಿಯನ್ನ ಹೈಕಮಾಂಡ್ನ ಸೂಚನೆಯ ಮೇಲೆ ಅನುಷ್ಠಾನಕ್ಕೆ ತರಬೇಕು ಅನ್ನೋದು. ಆದ್ರೆ ಅದಕ್ಕೆ ಪೂರಕವಾದಂತಹ ರೀತಿಯ ಬೆಂಬಲ ಸಚಿವರಿಂದ ಸಿಗುತ್ತಾ ಇಲ್ವಾ ಅನ್ನುವಂಥದ್ದೇ ಸದ್ಯದ ಪ್ರಶ್ನೆ. ಈ ದೃಷ್ಟಿಯಿಂದ ಒಂದು ರೀತಿಯ ಐತಿಹಾಸಿಕ ಸಚಿವ ಸಂಪುಟ ಸಭೆ ಇವತ್ತಿನದ್ದಾದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಒಂದು ಐತಿಹಾಸಿಕ ನಿರ್ಣಯವನ್ನ ಕೈಗೊಳ್ಳೋದಕ್ಕೆ ಬೇಕಾದಂತ ವಾತಾವರಣ ಅಂತೂ ಪೂರಕವಾಗಿ ಇಲ್ಲವೇ ಇಲ್ಲ. ಯಾಕೆಂದ್ರೆ ಮೀಸಲಾತಿಯ ಪ್ರಮಾಣ ಹೆಚ್ಚಳ ಇರ್ಬೋದು, ಕ್ಯಾಟಗರಿ ವೈಸ್ ಇರ್ಬೋದು, ಸಮುದಾಯದ ಅಂಕಿ ಸಂಖ್ಯೆ ಇರ್ಬೋದು, ಇದೆಲ್ಲ ವಿಚಾರಗಳಲ್ಲೂ ಕೂಡ ಸಚಿವರಿಗೆ ದೊಡ್ಡ ಮಟ್ಟಿಗಿನ ಆಕ್ಷೇಪಗಳಿದ್ದಾವೆ. ಈ ಕಾರಣಕ್ಕೋಸ್ಕರ ಸರ್ಕಾರ ಒಂದು 4-5 ಆಪ್ಷನ್ಗಳನ್ನ ತನ್ನ ಮುಂದೆ ಇಟ್ಕೊಂಡಿದೆ. ಅದು ಸಚಿವ ಸಂಪುಟ ಒಂದು ಅದರ ಚರ್ಚೆಯನ್ನ ಮಾಡಿದ ಬಳಿಕ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿಯನ್ನ ರಚನೆ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಇಲ್ಲದೆ ಹೋದ್ರೆ ಒಂದು ವಿಶೇಷ ಅಧಿವೇಶನವನ್ನ ಕರೆದು ಚರ್ಚೆ ಮಾಡೋದಕ್ಕೂ ಕೂಡ ಸಚಿವರಿಂದ ಒತ್ತಡಗಳು ಬರಬಹುದು. ಇಲ್ಲದೆ ಹೋದ್ರೆ ಯಾವುದಾದ್ರೂ ತಜ್ಞರ ಸಮಿತಿಯನ್ನ ರಚನೆ ಮಾಡಿ ಆ ಸಮಿತಿ ಈ ಒಂದು ಸಾಧಕ ಬಾಧಕಗಳ ಅಧ್ಯಯನವನ್ನ ಮಾಡಿ ಮುಂದೆ ಸರ್ಕಾರ ಏನ್ ಮಾಡಬೇಕು ಅನ್ನೋ ಬಗ್ಗೆ ಸಲಹೆ ಸೂಚನೆಗಳನ್ನ ನೀಡಬಹುದು. ಇದು ತಾಂತ್ರಿಕವಾದಂತಹ ಅಂಶಗಳಾದ್ರೆ ರಾಜಕೀಯ ಅಂಶಗಳ ಬಗ್ಗೆಯೂ ಕೂಡ ಇಲ್ಲಿ ಗಮನ ಹರಿಸಲೇಬೇಕಾಗುತ್ತೆ. ಹಿಂದೆ 2018ರಲ್ಲೂ ಕೂಡ ಇದೇ ರೀತಿಯಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಬಂದಾಗ ಅವತ್ತು ಕೂಡ ಸಚಿವ ಸಂಪುಟ ಎರಡು ಇಬ್ಬಾಗ ಆಗಿ ಹೋಗಿತ್ತು. ಒಂದಷ್ಟು ಮಂದಿ ಸಚಿವರು ಈ ರೀತಿ ಪ್ರತ್ಯೇಕ ಧರ್ಮ ಬೇಡ ಅನ್ನುವಂತ ಮಾತನ್ನ ಹೇಳಿದ್ರೆ, ಮತ್ತೊಂದಷ್ಟು ಮಂದಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬೆಂಬಲವನ್ನು ಸೂಚಿಸಿದ್ರು. ಅವತ್ತು ಆದಂತಹ ಪರಿಸ್ಥಿತಿಯಲ್ಲಿ ಈಗ ಪುನರಾವರ್ತನೆ ಆಗಬಾರದು ಅನ್ನುವಂತ ದೃಷ್ಟಿಯಿಂದಲೂ ಕೂಡ ಎಚ್ಚರಿಕೆಯ ಹೆಜ್ಜೆಯನ್ನ ಸಚಿವರು ಇಡಬೇಕಾಗುತ್ತೆ. ಈ ದೃಷ್ಟಿಯಿಂದ ಇವತ್ತಿನ ಸಚಿವ ಸಂಪುಟ ಸಭೆ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ ರಂಗನಾಥ್.
ಎಸ್ ಪ್ರಸನ್ನ, ಯಾವ ವಿಷಯ ತಜ್ಞರನ್ನ ನೇಮಿಸಿದ್ರು ಕೂಡ ಅಷ್ಟನ್ನೇ ಒಂದು ಸರಿ ಈ ನಾವು ಮೇಲು ನಾವು ಮೇಲು ಅನ್ನುವಂಥ ವಿಷಯ ಏರ್ಬಿಡ್ತು ತಲೆಗೆ ಅಂತಂತಂದರೆ ವೆರಿ ಡಿಫಿಕಲ್ಟ್. ಜಾತಿ ಗಣತಿ ಇವತ್ತು ತಂದಿಟ್ಟಿರುವಂಥ ಅವಾಂತರ ಇದೆಯಲ್ಲ, ಅದನ್ನೇ ಸರ್ಕಾರ ಇದನ್ನು ಹೆಂಗೆ ಪರಿಹರಿಸುತ್ತೆ ಅನ್ನುವಂಥದ್ದು ಇದೆಯಲ್ಲ, Very very important, very very interesting. ಏನಾಗುತ್ತೆ 4 ಗಂಟೆನಲ್ಲಿ, 4 ಗಂಟೆ ಸಭೆಯಲ್ಲಿ ಯಾವ್ಯಾವ ಅಂಶಗಳು ಚರ್ಚೆಗೆ ಬರ್ತವೆ, ಅದನ್ನು ಸರ್ಕಾರ ಹೆಂಗೆ ಮಾಡುತ್ತೆ, ಹೆಂಗೆ ನಿಭಾಯಿಸುತ್ತೆ ನೋಡೋಣ.